A1TV news ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಅಸ್ತಿತ್ವಕ್ಕೆ ದೇಶ ವಿದೇಶಗಳು ಬೆಂಗಳೂರನ್ನ ತಿರುಗಿ ನೋಡುವಂತಾಗಿದೆ ಅಂದ್ರೆ ಇದಕ್ಕೆ ನಿರ್ಮಾತೃ ಕೆಂಪೇಗೌಡರು ಕಾರಣ. ಹೌದು ವೀಕ್ಷಕರೇ, ನಮ್ಮ ಕರುನಾಡಿನ ರಾಜಧಾನಿ ಬೆಂಗಳೂರು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಲು ಕಾರಣ ಬೆಂಗಳೂರನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರು ಕೇವಲ ಒಕ್ಕಲಿಗರ ನಾಯಕರಾಗಿರಲಿಲ್ಲವೆಂದು ಅವರು ಕೈಗೊಂಡ ಆಡಳಿತ ಕ್ರಮಗಳಿಂದ ಎಲ್ಲರೂ ತಿಳಿದಿರುವಂಥದ್ದೇ. ಶತಶತಮಾನಗಳು ಕಳೆದರೂ ನಾಡಿನ ಜನರು ಮೆಲುಕು ಹಾಕುವ ರೀತಿಯಲ್ಲಿ ಕೆಂಪೇಗೌಡರು ಸುಮಾರು 48 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು. ಅವರ ಆಡಳಿತ ಮತ್ತು ದೂರದೃಷ್ಟಿ ಇಂದಿನ ಆಡಳಿತ ವ್ಯವಸ್ಥೆಗೆ ಮಾದರಿಯಾಗಿದೆ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಅವರು ಚಿಂತಾಮಣಿ ತಾಲೂಕಿನ ಬುರಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ನೆಲ ಜಲ ಸಂರಕ್ಷಣೆ ಪ್ರತಿ ಪ್ರಜೆಯ ಮೊದಲ ಆದ್ಯತೆಯಾಗಬೇಕು. ನಿಸರ್ಗದತ್ತ ದೊರಕುವ ನೀರನ್ನು ಪ್ರತಿಯೊಬ್ಬರು ಹಿತಮಿತವಾಗಿ ಬಳಸಬೇಕು. ಅವಳಿ ಎರಡು ಜಿಲ್ಲೆಗಳಲ್ಲಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತರಲು ಸಂಘಟನೆಗಳು ಹೋರಾಟಗಳು ಮಾಡಬೇಕು ಎಂದು ಹೇಳಿದರು. ಶಾಸಕರಾದ ಜಿಟಿ ದೇವೇಗೌಡ ಅವರು ಮಾತನಾಡಿ, ಇಂದು ದೇಶ ವಿದೇಶಗಳು ಬೆಂಗಳೂರನ್ನ ತಿರುಗಿ ನೋಡುವಂತಾಗಿದೆ ಅಂದರೆ ಇದಕ್ಕೆ ನಿರ್ಮಾತೃ ಕೆಂಪೇಗೌಡರು ಕಾರಣ. ಅವರ ಅವತ್ತಿನ ದೂರಾಲೋಚನೆಯೇ ಇವತ್ತು ಬೆಂಗಳೂರು ವಿಶಾಲವಾಗಿ ಬೆಳೆದು ಸಿಲಿಕಾನ್ ಸಿಟಿಯಾಗಿ ವಿಶ್ವದ ಗಮನ ಸೆಳೆಯಲು ಕಾರಣವಾಗಿದೆ. ಕೆಂಪೇಗೌಡರಿಂದ ನಿರ್ಮಾತವಾದ ಬೆಂಗಳೂರು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಸಾಗುತ್ತಿದೆ. ಅದಕ್ಕೆ ಸುತ್ತಮುತ್ತಲ ಹಳ್ಳಿ ಪಟ್ಟಣಗಳೆಲ್ಲ ವ್ಯಾಪಿಸಿಕೊಂಡು ಬೃಹತ್ ಮಟ್ಟದಲ್ಲಿ ಅಭಿವೃದ್ಧಿಯಾಗುತ್ತಿದೆ. ಜಗತ್ತಿನ ಎಲ್ಲ ದೇಶಗಳು ಇತ್ತ ನೋಡುತ್ತಿವೆ. ಇಂತಹ ಸಂದರ್ಭದಲ್ಲಿ ನಾವು ಕೆಂಪೇಗೌಡರನ್ನ ನೆನಪಿಸಿಕೊಳ್ಳಲೇಬೇಕಾಗತ್ತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಜಿಎಸ್ ರಘುನಾಥ ರೆಡ್ಡಿ, ಗೌರವಾಧ್ಯಕ್ಷರಾದ ಯಲವಹಳ್ಳಿ ರಮೇಶ್, ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್, ಸಮಾಜ ಸೇವಕರಾದ ಸೀಕಲ್ ರಾಮಚಂದ್ರಗೌಡ, ರಾಜ್ಯ ಕಾರ್ಯಾಧ್ಯಕ್ಷರಾದ ಅಭಿಷೇಕ್ ಎಸಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷರಾದ JP Chandrashekar Reddy, Ravindragowda G, Madhu S, Surendra Reddy B, N Devaraj, Sadashivareddy C, Manohar CS ಸೇರಿದಂತೆ ಮತ್ತಿತರರು ಇದ್ದರು.
ಒಳ್ಳೆ ಸ್ಥಾನಮಾನಗಳು ತುಂಬಾ ಕಡಿಮೆ. ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ದೇಶದವರೇ ನಮ್ಮ ಬೆಂಗಳೂರನ್ನು ಹೆಚ್ಚು ಉಪಯೋಗಿಸ್ತಿದ್ರು. ಬೆಂಗಳೂರನ್ನ ನಮ್ಮ ಕೆಂಪೇಗೌಡರ ಸೇವೆಯ ಹೆಚ್ಚಿಗೆ ಉಪಯೋಗಿಸ್ತಿರೋರು ಯಾರು ಅಂತಂದ್ರೆ ಬೇರೆ ರಾಜ್ಯದವರು, ಬೇರೆ ದೇಶದವರೇ ಹೆಚ್ಚಿಗೆ ಇದ್ದಾರೆ. ಅದಕ್ಕಾಗಿ ನಮ್ಮ ಕೆಂಪೇಗೌಡರು ಬರೀ ಕರ್ನಾಟಕ ಸೀಮಿತ ಅಲ್ಲ, ನಮ್ಮ ಕೆಂಪೇಗೌಡರು ವಿಶ್ವಕ್ಕೆ ಸೀಮಿತವಾಗಿರ್ತಕ್ಕಂಥವ್ರು ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕಂದ್ರೆ ಇವತ್ತು ಬೆಂಗಳೂರು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನೀವೆಲ್ಲೋ ಬೇರೆ ಬೇರೆ ದೇಶಗಳಿಗೆ ಹೋದ್ರೆ ನಾವು ಕರ್ನಾಟಕ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಬೆಂಗಳೂರು ಅಂದ ತಕ್ಷಣನೇ ತಿರುಗಿ ನೋಡ್ತಾರೆ, ಓ ಬೆಂಗಳೂರು ಅಂತ ಹೇಳ್ತಾರೆ. ಅಂತ ಮಟ್ಟದಲ್ಲಿ ನಮ್ಮ ಕೆಂಪೇಗೌಡರು 500 ವರ್ಷಗಳ ಹಿಂದೆ ಅವರು ವಿಷನ್ ಅನ್ನು ಇಟ್ಕೊಂಡು ಇವತ್ತು ಕಟ್ಟಿದ್ರಿಂದ ಇವತ್ತು ನಮ್ಮ ಬೆಂಗಳೂರು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅಂತ ಒಂದು ಪುಣ್ಯಾತ್ಮರ ಹೆಸರು ಇಟ್ಕೊಂಡು ನಮ್ಮ ಚಿಂತಾಮಣಿಯಲ್ಲೂ ಕೂಡ ನೀವು ಸಂಘವನ್ನ ಉದ್ಘಾಟನೆ ಮಾಡಿದ್ರಿ. ಕೆಂಪೇಗೌಡರು ಅಂತಂದ್ರೆ ಅವರು ನೆಲ, ಜಲ, ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ, ಸಂಗೀತ ಇದೆಲ್ಲವೂ ಕೂಡ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಒಂದು ಜನಸಾಮಾನ್ಯರು ಕೂಡ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಪೇಟೆಗಳನ್ನ, ಬೆಂಗಳೂರಲ್ಲಿ ನೀವು ಉಪ್ಪಾರಪೇಟೆ ಇರ್ಬೋದು, ಕಪಾಪೇಟೆ ಇರ್ಬೋದು, ಅಕ್ಕಿಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ಹೀಗೆ ಹತ್ತು ಹಲವಾರು ಪೇಟೆಗಳನ್ನ ಕಟ್ಟಿ ಒಟ್ಟಾರೆ ಸಮುದಾಯದ ಬಗ್ಗೆ, ಒಟ್ಟಾರೆ ಸಮಾಜದ ಏಳಿಗೆಯನ್ನು ಕಂಡಿರ್ತಕ್ಕಂಥವ್ರು ನಮ್ಮ ಕೆಂಪೇಗೌಡರು. ಅಂತ ಉಪಯುಕ್ತರಾಗಿರ್ತಕ್ಕಂಥ ನಾವುಗಳು ಕೂಡ ಈಗ ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ಇದು ನಾವು ಯಾವ ಒಂದು ಸಮುದಾಯದ ವಿರುದ್ಧವಾದ ಒಂದು ಯಾವ ಸಮುದಾಯದ ತೊಂದರೆ ಮಾಡಿ ನಾವು ಸಂಘ ಕಟ್ಟಿರ್ತಕ್ಕಂಥದ್ದಲ್ಲ, ಒಟ್ಟಾರೆ ಸಮಾಜದ ಒಟ್ಟಾರೆ ಸಮುದಾಯದ ಏಳಿಗೆಗೆ ನಾವು ಈ ಸಂಘವನ್ನು ಕಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಒಕ್ಕಲಿಗ ಸಮುದಾಯ ಅಂತಂದ್ರೆ ಎಲ್ಲಾ ಸಮಾಜದವರನ್ನು ಕೂಡ ಕಾಪಾಡ್ತಕ್ಕಂಥ, ಎಲ್ಲಾ ಸಮುದಾಯದವರು ಕೂಡ ಆಶ್ರಯ ಕೊಡ್ತಕ್ಕಂಥ, ಯಾವ ಅನ್ನ ಕೊಡ್ತಕ್ಕಂಥ ಯಾವ ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಮಾತ್ರ ಎಲ್ಲವರೂ ಕೂಡ ಅನ್ನ ಕೊಡ್ತಕ್ಕಂಥದ್ದು. ನಮ್ಮ ಶಂಕರಪ್ಪ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಪೂಜ್ಯ ಗುರುಗಳು ಶಾಲೆಯನ್ನು ಮಾಡಿದ್ದಾರೆ, ಅಂದ್ರೆ ಒಂದು ವಿದ್ಯಾಸಂಸ್ಥೆಗಳನ್ನು 500ಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳನ್ನು ಮಾಡಿದ್ದಾರೆ. ಹಾಗೆ ಆಧ್ಯಾತ್ಮಿಕವಾಗಿ ಬೋಧನೆ ಕೂಡ ಇದ್ದಾರೆ. ಹಾಗೆ ಈ ಒಕ್ಕಲಿಗ ಸಮುದಾಯ ಎಲ್ಲರಿಗೂ ಆಶ್ರಯ ಆಗಿರ್ತಕ್ಕಂಥದ್ದು. ಅಂತ ಒಂದು ಒಳ್ಳೆ ಸಂಘವನ್ನು ತಾವೆಲ್ಲ ಮಾಡಿದ್ರಿ. ಅದಕ್ಕಾಗಿ ನೀವು ಆದರ್ಶವಾಗಿರ್ಬೇಕು. ಬೇರೆ ಸಮುದಾಯದವರು ನೋಡಪ್ಪ, ಆ ಕೆಂಪೇಗೌಡ ಸಂಘದವರು ಎಷ್ಟು ಒಳ್ಳೆಯ ಕೆಲಸಗಳು ಮಾಡ್ತಾರೆ, ಒಂದು ನೀರಿನ ಸಮಸ್ಯೆ ಆದ್ರೂ ನಿಂತ್ಕೊಳ್ತಾರೆ, ಒಂದು ಬೇರೆ ಏನಾದ್ರು ನೆಲದ ಸಮಸ್ಯೆ, ಒಂದು ಭೂಮಿ ಸಮಸ್ಯೆ ಆದ್ರೂ ನಿಂತ್ಕೊಳ್ತಾರೆ, ಒಂದು ಸಂಸ್ಕೃತಿಗೆ ಅಥವಾ ಒಂದು ಸಂಗೀತಕ್ಕೆ, ಒಂದು ಕಲೆಗೆ, ಇದೆಲ್ಲವೂ ಕೂಡ ಒಂದು ಎಲ್ಲದಕ್ಕೂ ಕಷ್ಟ ಆದಾಗ, ಸಮಸ್ಯೆ ಆದಾಗ ಒಂದು ನಿಲ್ತಾರೆ ಅಂತಕ್ಕಂಥ ಭಾವನೆ ನಾವು ನೋಡ್ಬೇಕು. ಇವತ್ತು ತುಂಬಾ ಸಂಘಗಳು ಈ ದೊಡ್ಡ ದೊಡ್ಡ ಹೋರಾಟಗಳು ಮಾಡ್ತಾ ಇದ್ದಾರೆ. ಈ ಭಾಷೆಗೆ ಒಂದು ತೊಂದರೆ ಆದಾಗ ಅಥವಾ ನೀರಿನ ಸಮಸ್ಯೆ ಆದಾಗ ಇದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ನಮ್ಮ ಎರಡು ಜಿಲ್ಲೆಗೆ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥ ನಮಗೆ ಎಲ್ಲಾ ಸಮಸ್ಯೆಗಿಂತ ನಮ್ಮ ಎರಡು ಜಿಲ್ಲೆಗೆ ಮೂಲ ಸಮಸ್ಯೆ ಅಂದ್ರೆ ನಮಗೆ ನಮ್ಮ ಎರಡು ಜಿಲ್ಲೆ, ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಕೃಷಿಕರು, ರೈತರುಗಳು, ಒಕ್ಕಲಿಗರು ಕೂಡ ಶ್ರಮಜೀವಿಗಳು. ನಮ್ಗೆ ದೊಡ್ಡ ಕೊರತೆ, ದೊಡ್ಡ ನೋವು ಅಂತಂದ್ರೆ ನಮಗೆ ನೀರಿನ ಅಭಾವ ಇದೆ. ಈ ನೀರಿನ ಅಭಾವವನ್ನ ತೊಡೆದು ಹಾಕಲಿಕ್ಕೆ ಈ ಸಂಘ ಸಂಸ್ಥೆಗಳು ಕೂಡ ನಾವು ನಿಲ್ಬೇಕಾಗುತ್ತೆ. ಯಾಕಂದ್ರೆ ನಮಗೆ ಇವತ್ತು 40 ವರ್ಷಗಳಿಂದ ನಾವು ನೀರಿನ ವ್ಯವಸ್ಥೆ ಬಗ್ಗೆ ನಮ್ಮ ರಾಜಕೀಯ ಮುಖಂಡರು ಮಾತಾಡ್ತಾ ಇದ್ದಾರೆ. ನಮಗೆ ಯಾವ ನೀರು ಕೂಡ ಬಂದಿಲ್ಲ. KC ಬೇರೆ ಹಿಂದೆ ಬೇರೆ ಬಂದಿದೆ, ಅದು ಕೂಡ ಸ್ವಾಮಿ ಒಂದು ಪೀಠದ ಮುಖಾಂತರ ಬರ್ತಾ ಇಲ್ಲ ಅಂತಕ್ಕಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ನಾನು ತಮಗೇನು ಹೇಳ್ತೀನಿ, ಹೇಗೆ ಕೆಂಪೇಗೌಡರು ನೆಲ ಜಲದ ಬಗ್ಗೆ ಹೋರಾಟ ಮಾಡಿದ್ರು, ನೆಲ ಜಲದ ಒಂದು ಅವರು ಮಸೀದಿ ಸಾರಿ ಗುಡಿಗಳನ್ನ ದೇವಸ್ಥಾನಗಳನ್ನು ಕಟ್ಟಿಸ್ತಕ್ಕಂಥದ್ದು, ನೀರಿನ ವ್ಯವಸ್ಥೆ ಕೆರೆ ಕಟ್ಟೆಗಳನ್ನು ಮಾಡ್ತಕ್ಕಂಥದ್ದು, ಬಾವಿಗಳನ್ನು ತೆಗೆಸ್ತಕ್ಕಂಥದ್ದು, ಇಂಥ ಪುಣ್ಯ ಕೆಲಸಗಳು ಮಾಡಿದ್ದಾರೆ. ಹಾಗೆ ನಮ್ಮ ಸಮುದಾಯದವರು ಕೂಡ ನೀರಿಗಾಗಿ ಹೋರಾಟವನ್ನು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ನಾವಿವತ್ತು ನೋಡ್ತಾ ಇದ್ದೀವಿ, ಮಳೆಗಳು ನಮ್ಗೆ ಸರಿ ಆಗ್ತಾ ಇಲ್ಲ, ನೀರಿನ ಅಭಾವದಲ್ಲಿದ್ದೀವಿ. ಅದಕ್ಕಾಗಿ ನಾವು ಸಂಘಗಳನ್ನು ಕಟ್ಟಿಕೊಂಡು ಆ ಸಂಘದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡಬೇಕು. ವಿಧಾನಸೌಧದವರಿಗೆ ನಮ್ಗೆ ನೀರು ತಂದುಕೊಡಿ ಅಂತ ಹೇಳಿ ಎಚ್ಚರ ಮೇಲೆ ಕೇಸರಿ ಮೇಲೆ ಕೊಟ್ಟು ಅದು ಎಷ್ಟು ಜನಕ್ಕೆ ಸಮಾಧಾನ ಇದೆ ಅರ್ಥ ಆಗ್ತಾ ಇಲ್ಲ. ಅಂತ ನಿಟ್ಟಿನಲ್ಲಿ ಈ ಸಂಘಗಳ ಮುಖಾಂತರ ನಾವು ನಮ್ಮ ಜಿಲ್ಲೆಗೆ ನೀರು ತಂದು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಸಾಕಷ್ಟು ಸಮಯ ಆಗಿದೆ. ಪಾಪ ಅವರು.
ಸ್ವಾಮಿಗಳು 39 ವರ್ಷ ಪೀಠಾಧ್ಯಕ್ಷರಾಗಿ, ನಿಮ್ಗೆ ಯಾರು ಗೊತ್ತಿಲ್ಲ, ಅವ್ರು ಹೇಳ್ತಿದ್ರು 5 ಗಂಟೆಗೆ ಹೋಗಿ ಗದ್ದೆ ನೀರು ಬಿಡ್ತಾ ಇದೆ, ನೀರು ಕೊರತೆ ಇತ್ತು, ಭತ್ತ ಬೆಳಿಬೇಕು ಅಂತಂದ್ರೆ 5 ಗಂಟೆಗೆ ಎದ್ದೋಗಿ ನೀರು ಬಿಡ್ತಾ ಇದ್ದೆ ನಾವು ಅಂತ ಹೇಳಿ. ಸ್ವಾಮಿ ಸ್ವಾಮಿಯವರು ಈ ಸಮಾಜದ ಪೀಠಾಧ್ಯಕ್ಷ ಆಗದೆ ಇದ್ರೆ ಈ ಸಮಾಜ ಗುರುತಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಈ ಸಮಾಜ ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶ ಇರಲಿ, ಅಮೆರಿಕ ಇರಲಿ, ಡೆಲ್ಲಿನಲ್ಲಿ, ಎಲ್ಲ ಕಡೆ ಶಿಕ್ಷಣ ಕ್ಷೇತ್ರ, ನಿಮ್ಗೆಲ್ಲರೂ ಕೂಡ ಉಳಿತಕ್ಕಂಥ ಭವನಗಳು ಇವೆಲ್ಲವೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ದಲಿತರ ಮಕ್ಕಳಿಗೂ ಕೂಡ ಸಂಸ್ಕೃತವನ್ನು ಕಲಿಸಿಕೊಟ್ಟಿದ್ದಾರೆ. ಬಹಳಷ್ಟು ಸಮಾಜದ ಸ್ವಾಮೀಜಿಗಳನ್ನು ಬೆಳೆಸಿ ಮನೆಗಳನ್ನು ಕೊಟ್ಟಿದ್ದಾರೆ. ಆದರೆ ಕಾಯಕ ಮಾಡಿದ್ದಾರೆ. ನಮ್ಗೆ ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆಲ್ಲರೂ ಆಶ್ಚರ್ಯ ಆಗ್ಬೋದು. ಕೋಲಾರ ಜಿಲ್ಲೆಯ ಜನ ರಾಜ್ಯದಲ್ಲಿ ಕಾಯಕ ಮಾಡ್ತಕ್ಕಂಥ, ಕೃಷಿ ಮಾಡ್ತಕ್ಕಂಥ ಎಲ್ಲ ಒಂದು ಜಿಲ್ಲೆ ಇದ್ರೆ ಕೋಲಾರ ಜಿಲ್ಲೆಯ ಜನತೆ. ಕಾಯಕ ಮಾಡ್ತಕ್ಕಂಥವ್ರು, ದುಡಿತಕ್ಕಂಥವ್ರು, ನಿಜವಾದ ರೈತರಿರ್ತಕ್ಕಂಥವ್ರು. ನಾನು ಕೂಡ 40 ವರ್ಷದ ಹಿಂದೆ ಕೃಷ್ಣ ಪರ್ವತ ಆಲೂಗಡ್ಡೆ ಬಿತ್ತನೆ ತಗೊಂಡೋಗಿ ಯಾಕೆ ನಮ್ಮ ಬೆಳಿಬಾರ್ದು ಅಂತ ಹೇಳಿ ಬೆಳೆದಿದ್ದೆ. ಬಸ್ಸಲ್ಲಿ ತಗೊಂಡೋಗಿ ನಾನು ಕೂಡ ಕೃಷಿಕ, ಪ್ರಗತಿಪರ ರೈತ, ಎಲ್ಲ ಬೆಳೆಗಳನ್ನು ಕೂಡ ಬೆಳೆದಿದ್ದೇನೆ. ಇಲ್ಲಿ ಹೇಳ್ತಾ ಇದ್ರು ಪಪ್ಪಾಯಿ, ಕಬ್ಬು, ರೇಷ್ಮೆ, ತೊಗರಿ, ಮೆಣಸಿ, ಈರುಳ್ಳಿ ಎಲ್ಲ, ಸೌದೆ, ಟೊಮೊಟೊ ಎಲ್ಲ. ಬಂಧುಗಳೇ, ಇವತ್ತು ನೀವು ಇಲ್ಲಿ ಕೆಂಪೇಗೌಡ ಜಯಂತಿ ಏನ್ ಮಾಡ್ತಾ ಇದ್ದೀರಿ? 2015ರಲ್ಲಿ ನಾನೇ ತಾಲೂಕು ತಾಲೂಕುಗಳಿಗೆ ಹೋಗಿ 60,000 ಜನರನ್ನ ಸೇರಿಸಿ ಮೈಸೂರಲ್ಲಿ ಕೆಂಪೇಗೌಡ ಜಯಂತಿಯನ್ನ 10:30 ಗಂಟೆಗೆ ಶುರುವಾದದ್ದು 6:30 ಗಂಟೆವರೆಗೆ ನಡೀತು. ನಿರ್ಮಾತ ಸ್ವಾಮೀಜಿಯವರಿದ್ರು, ನಂಜಾವಧೂತ ಸ್ವಾಮೀಜಿಗಳಿದ್ರು, ದೇವೇಗೌಡರಿದ್ರು, ಕುಮಾರಸ್ವಾಮಿ ಅವರಿದ್ರು, ಅಂಬರೀಶ್ ಅವರಿದ್ರು, ಸದಾನಂದ ಗೌಡರಿದ್ರು, ಎಲ್ಲ ಮುಖಂಡರು ಕೂಡ 60,000 ಜನ ಸೇರಿ ಜಯಂತಿ ಆಚರಣೆ ಮಾಡಿದ್ರು. ಇದಾದ್ಮೇಲೆ ಡೆಲ್ಲಿನಲ್ಲಿ ಕೆಂಪೇಗೌಡ ಉತ್ಸವ ಕೂಡ ಮಾಡಿದ್ರು. ಅಲ್ಲೂ ಕೂಡ ನಮ್ಮ ನ್ಯಾಯಾಧೀಶರು ಕೂಡ ನಮಗೆ ಅವರೆಲ್ಲರೂ ಕೂಡಿಸಿ ಸನ್ಮಾನ ಮಾಡಿ ಪ್ರಣಬ್ ಮುಖರ್ಜಿ ಕೂಡ ಕಾರ್ಯಕ್ರಮ ಬಂದಿದ್ರು. ದೇವೇಗೌಡರು, ನಿರ್ಮಲಾ ಸ್ವಾಮೀಜಿಗಳು ಅಧ್ಯಕ್ಷ ಆಗಿದ್ದ ಪ್ರಣಬ್ ಮುಖರ್ಜಿ ಅವರು ಕೂಡ ಕಾರ್ಯಕ್ರಮ ಬಂದಿದ್ರು ಡೆಲ್ಲಿನಲ್ಲಿ. ನಮ್ಮವ್ರಿಗೆ ನಿಮ್ಮದೇ ಯಾರು ಕೂಡ.
ಮತ್ತು ಈ ಭಾಗದ ಅಭಿಮಾನಿಗಳು ಬಾಂಧವರೇ, ಒಂದು ಬೃಹತ್ ಕಾರ್ಯಕ್ರಮ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಅವನಿಗೆ ಎಲ್ಲರಿಗೂ ಪ್ರಸಾದ ಮಾಡುವ ಬಗ್ಗೆ, ಎಲ್ಲ ಮಕ್ಕಳು ವಿದ್ಯಾವಂತರಾಗುವ ಬಗ್ಗೆ ಮತ್ತು ಎಲ್ಲ ಒಕ್ಕಲಿಗ ವಿದ್ಯಾರ್ಥಿಗಳು ಯುವ ಉದ್ಯಮಿಗಳಾಗಿ ಬದುಕನ್ನು ಕಟ್ಟಿಕೊಡುವ ಬಗ್ಗೆ ಎಲ್ಲರೂ ಒಬ್ಬರಿಗೊಬ್ಬರು ಸಹಕಾರದಿಂದ ಇದ್ದು ಮಾರ್ಗದರ್ಶನ ಮಾಡಬೇಕು ಅಂತ ಅತ್ಯಂತ ಹೃತ್ಪೂರ್ವವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹಾರೈಕೆ ಹರಿಸಿದ್ದಾರೆ. ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರಿಗೆ.
ಕ್ಯಾಮ್ರಾ ಅಲ್ಲ, ಇಲ್ಲಿ ನೋಡಿ.